ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ, ನೀನು ನನ್ನ ಅಮ್ಮನಿ. ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬಡಿವಾರವೇಕೆ? ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬಡಿವಾರವೇಕೆ? ನೀನಿತ್ತ ನೀಡು ಶಿವ, ನೀಡದಿರು ಶಿವ.
ಅಪ್ಪ ಭಗವಂತ, ನೋಡು, ನಿನ್ನಲ್ಲಿ ನಾನು ಕೇಳ್ಕೊಳ್ಳೋದು ಒಂದೇ, ಈ ಬಂಗಾರದ ಗುಡಿನಲ್ಲಿ ಯಾವಾಗ್ಲೂ ನಗು ಅನ್ನೋದು ತುಂಬಿ ತುಳ್ಕಾಡ್ಬೇಕು. ಈ ಜೀವನದಲ್ಲಿ ಕಷ್ಟನೇ ಬರ್ಲಿ ಸುಖನೇ ಬರ್ಲಿ, ನಮ್ ಸಂಸಾರ ಯಾವತ್ತು ಒಗ್ಗಟ್ಟಿನಿಂದ ಕೂಡಿರ್ಬೇಕು ಅನ್ನೋದೇ ನನ್ನ ಆಸೆ ಕಣಪ್ಪ. ದಯವಿಟ್ಟು ಈ ನನ್ನ ಆಸೆನ ನೀನು ನೆರವೇರಿಸ್ಕೊಡ್ಲಿ.
ಅನ್ನಪೂರ್ಣ, ಅನ್ನಪೂರ್ಣ,
ಏನು ಅಂದ್ರೆ
ಇನ್ನು ನಿನ್ ಪೂಜೆ ಮುಗ್ದಿಲ್ವೇನೆ? ಅಲ್ಲ ಕಣೆ, ದೇವ್ರ ಫೋಟೋ ಮುಂದೆ ನಿಂತು ಭಕ್ತಿ ಪರವಶಾಗಿ ನಿಂತ್ಬಿಟ್ರೆ ಯಾರು ಬಂದೋಗೋದು ಗೊತ್ತಾಗಲ್ವಲ್ಲೇ?
ಅಲ್ಲದೆ ನಾವು ಮಾಡೋ ಪೂಜೆ ಫಲಸಿದ್ಧಿ ಆಗ್ಬೇಕು ಅಂದ್ರೆ ಏಕಚಿತ್ತದಿಂದ ಜ್ಞಾನ ಮಾಡ್ಬೇಕು. ಆಗ್ಲೇ ಆ ದೇವ್ರು ನಮ್ ಭಕ್ತಿಗೆ ಮೆಚ್ಚಿ ನಾವ್ ಕೇಳಿದ ವರನ ಕೊಡೋದು, ಗೊತ್ತಾಯ್ತಾ?
ಅನ್ನಪೂರ್ಣ, ನಿನ್ನ ಒಂದೊಂದು ಮಾತು ಮುತ್ತಿನ ಮಳೆ ಇದ್ದಂತೆ ಕಣೆ. ನನ್ನ ಹೃದಯವನ್ನು ಸ್ಪರ್ಶಿಸಿ ಆನಂದ ಉಂಟು ಮಾಡುತ್ತೆ. ಈಗ ನಿನ್ ಜೊತೆ ಮಾತಾಡ್ತಿದ್ರೆ ಒತ್ಕೊಳ್ಳೋದೇ ಗೊತ್ತಾಗಲ್ಲ ಕಣೆ.
ರೀ, ಅದೇನೋ ಹೇಳ್ತಾರಲ್ಲ, ಮಾತೆ ಮುತ್ತು ಮಾತೆ ಮೃತ್ಯು ಅನ್ನೋ ಗಾದೆ ಅಂತೆ. ನಾವು ಮಾಡೋ ಮಾತು ಸಿಹಿ ಆಗಿದ್ರೆ ಬಾಳು ಕೂಡ ಸಿಹಿಯಾಗೇ ಇರುತ್ತೆ. ಅದೇ ಅಪವಿತ್ರ ಮಾತುಗಳನ್ನ ಆಡಿದ್ರೆ ಆ ಮಾತುಗಳಿಂದ ಒಬ್ರ ಮನ್ಸಿಗೆ ನೋವಾಗಿ ಗಾಳಿ ಗೋಪುರವಾಗುತ್ತೆ. ನೋಡಿ, ಈ ನಮ್ ಸಂಸಾರ ಯಾವಾಗ್ಲೂ ಇತಿಹಾಸದ ಪುಟಗಳಲ್ಲಿ ಬರ್ಬೇಕು ಅನ್ನೋದೇ ನನ್ನ ಆಸೆ ರೀ.
ಅನ್ನಪೂರ್ಣ, ಈ ಬಂಗಾರದ ಗುಡಿಯ ದೇವತೆ ಕಣೆ, ಬಾಳಿದ ಮನೆಯ ಬಂಗಾರದ ಕಳಸ. ನಿನ್ನ ನನ್ನ ನಿನ್ನಂತ ದೇವತೆಯನ್ನು ಮಡಿಯದಾಗಿ ಪಡೆದ ನಾನೇ ಭಾಗ್ಯವಂತ ಕಣೆ.
ಏನಂದ್ರೆ ಏನ್ರಿ ಇದು ಎದಳಿ ಮೇಲೆ? ನೋಡಿ, ನೀವು ತಾನೇ ಯಾವ್ದ್ರ ಕಮ್ಮಿ ಇದ್ರೆ ಹೇಳಿ. ನಿಮ್ಮಂತ ಗುಣವಂತನ ಪಡೆಯೋದಕ್ಕೆ ನಾನ್ ಕೂಡ ಏಳೇ ಜನ್ಮದಲ್ಲಿ ಪುಣ್ಯ ಮಾಡಿದೆ. ಅದಲ್ದೆ ಮುತ್ತಿನಂತ ಮೂರು ಮಕ್ಕಳನ್ನ ಕೊಟ್ಟಿದ್ದೀರಾ. ಈ ಮನೆಗೆ ಮದ್ವೆ ಆಗಿ ಬಂದು ಇಷ್ಟು ವರ್ಷ ಕಳೆದ್ರು ನನ್ನ ಜೀವನದಲ್ಲಿ ನೋವು ಕಷ್ಟ ಅನ್ನೋದೇ ಬಂದಿಲ್ಲ. ಇಂಥ ಸೌಭಾಗ್ಯ ಎಷ್ಟು ಜನ ಹೆಣ್ಮಕ್ಳಿಗೆ ಸಿಗುತ್ತೆ ನೀವೇ ಹೇಳಿ?
ಅನ್ನಪೂರ್ಣ, ಅನ್ನಪೂರ್ಣ, ಯುಗದ ಆದರ್ಶ ನಾರಿ ನನ್ನ ತಮ್ಮ ತಮ್ಮನ ಹೆಂಡತಿ ಬೆಂಕಿಯಲ್ಲಿ ವಿಧಿವಶರಾದರು. ಚಿಕ್ಕ ಬಾಲಕನಾದ ಸಾಗರನ್ನು ಸಾಕುವ ಜವಾಬ್ದಾರಿ ನಿನ್ನದಾಯ್ತು. ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಅಮೃತ ಆದರ್ಶ ಅವರಿಗಿಂತ ಹೆಚ್ಚು ಪ್ರೀತಿ ತೋರಿ ಅವನಿಗೆ ತಾಯಿ ತಂದೆ ಇಲ್ಲದ ಕೊರಗನ್ನು ನೀಗಿಸಿದ್ಯಾ.
ಇಂಥ ತಾಯಿ ಮಮತೆಯನ್ನು ಕಂಡು ನನ್ನ ಮನಸ್ಸು ಆನಂದ ಪಡುತ್ತಿದೆ ಕಣೆ.
ರೀ, ಯಾಕೆ ಹಾಗೆಲ್ಲ ಮಾತಾಡ್ತೀರಾ? ನಮ್ಗೆ ಇನ್ನೊಬ್ಬ ಮಗ ಇದ್ದಿದ್ರೆ ನಾವು ಅವನ್ನ ಪ್ರೀತಿ ವಿಶ್ವಾಸದಿಂದ ನೋಡ್ಕೋತಾ ಇರ್ಲಿಲ್ವಾ? ಅದೇ ರೀತಿ ರೀ, ಸಾಗರ್ ಯಾವತ್ತಿದ್ರು ನಮ್ಮ ಮಗನೇ, ಆಯ್ತಾ? ಅವನ ಬಗ್ಗೆ ನೀವು ಯೋಚನೆ ಮಾಡ್ಬೇಡಿ.
ಅನ್ನಪೂರ್ಣ, ನಿನ್ನಲ್ಲಿ ಕಪಟ, ಮೋಸ, ವಂಚನೆ ಸ್ವಲ್ಪವೂ ಇಲ್ವಲ್ಲೇ. ತ್ಯಾಗದ ಪ್ರತಿರೂಪ ನಿನ್ನಲ್ಲಿ ತುಂಬಿ ತೊಳಕಾಡುತ್ತಿದೆ. ಆ ತ್ಯಾಗಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ ಕಣೆ. ಅನ್ನಪೂರ್ಣ, ಈ ಶುಭ ದಿನ ನಮ್ಮಿಬ್ಬರು ಮದುವೆಯಾದ ದಿನ, ನಮ್ಮಿಬ್ಬರು ಸಂತೋಷವಾಗಿ ಕಾಲ ಕಳೆಯಬೇಕಾದ ದಿನ.
ಹ್ಮ್ ಹಾ,
ಈ ಬಳೆಗಳನ್ನು ನಿನ್ನ ಕೈಗೆ ತೊಡಿಸಿ
ಸಾಕ್ ಸಾಕ್ ಬಿಡ್ರಿ, ಕೈ ತುಂಬೋಯ್ತು, ಸಾಕು.
ಈ ಮಲ್ಲಿಗೆ ಹೂವನ್ನು ನಿನ್ನ ಮುಡಿಗೆ ಏರಿಸಿ ನಮ್ಮಿಬ್ಬರು ಸಂತೋಷದಿಂದ ಕಾಲ ಕಳೆಯೋಣ ಬಾರೆ.
ಆಯ್ತು ರೀ, ಅದೆಲ್ಲಕ್ಕಿಂತ ಮುಂಚೆ ನೀವು ನನ್ಗೆ ಆಶೀರ್ವಾದ ಮಾಡಿ.
ಆ ದೇವರು ನಿಂಗೆ ನೂರು ವರ್ಷ ಆಯುಸ್ಕೊಳ್ಳಿ. ಎದ್ದಳೆ ಮೇಲೆ.